ತುಂಬಾ ಜನಕ್ಕೆ ಆಸೆ ಇತ್ತು. ಅಂಡ್ ಫಿಲಿಮ್ ಮಾತ್ರ ಸಖತ್ತಾಗಿ ಕಾಣಿಸ್ತಾರೆ. ಫಿಲಿಮ್ ತುಂಬಾ ಚೆನ್ನಾಗಿ ಬಂದಿದೆ. Vinay ಆಕ್ಷನ್, ಅವ್ನ ಲುಕ್ಕು, ಆ ಅಗ್ರೆಷನ್, ಆ ಕೋಪ ಅಂಡ್ ಫೈಟ್ಸ್ ಮಾತ್ರ ತುಂಬಾ ಚೆನ್ನಾಗಿ ಬಂದಿದೆ. ಅಂಡ್ ಆರ್ಟಿಸ್ಟ್ ಇವರು ಮಯೂರ್ ಪಟೇಲ್ ಅವರು, ಕಾಜಲ್ ಅವರು ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ನನಗಿಂತ ನೀವು ಆಡಿಯನ್ಸ್ ಕೇಳಬೇಕು ಏನ್ ಅನ್ಸ್ತು ಅಂತ. ನನ್ಗಂತೂ ಫಿಲ್ಮ್ ತುಂಬಾ ಇಷ್ಟ ಆಯ್ತು. ಪ್ರತಿಯೊಬ್ರು ಸಿನಿಮಾ ಬಂದು ನೋಡಿ.
ಸರ್, ಲುಕ್ ವೈಸ್ ಅಲ್ಲಿ ನೋಡಿದ್ರೆ ಸ್ವಸ್ತಿಕ್ ಏನಾದ್ರು ನೆನಪು ಬರುತ್ತೆ ಸರ್?
ತುಂಬಾ ನೆನಪಾಗುತ್ತೆ, ಸಖತ್ತಾಗಿದೆ ಲುಕ್ ಮಾತ್ರ. ನನಗೆ ಲುಕ್ ತುಂಬಾ ಇಷ್ಟ ಆಯ್ತು.
ಸರ್, ಸಾಂಗ್ ಬಗ್ಗೆ ಹೇಳ್ಬೇಕಂದ್ರೆ ಏನು?
ಸಾಂಗ್ ತುಂಬಾ ಡಿಫ್ರೆಂಟ್ ಕೇಳಿದಿರಲ್ಲ ನಿಮ್ಗೆ, ತುಂಬಾ ಹೊಸದಾಗಿದೆ ಸಾಂಗು.
ಹೌದು ಹೌದು.
ಆ ನೇಟಿವಿಟಿ ಆ ಸಾಂಗ್ ಬಂತಲ್ಲ, ನನಗೆ ತುಂಬಾ ಇಷ್ಟ ಆಯ್ತು song. Thank you, thank you.
Thank you.
ತುಂಬಾ ಅದ್ಭುತವಾಗಿದೆ, ತುಂಬಾ ಅದ್ಭುತವಾಗಿದೆ. ಫ್ಯಾಮಿಲಿ ಸಮಯ, ಫ್ಯಾಮಿಲಿ ಮೂವಿ ಬಂದು ನೋಡ್ಬೇಕು. ತುಂಬಾ ತುಂಬಾ ಅದ್ಭುತವಾಗಿದೆ. ತುಂಬಾ ಫೈಟ್ ತುಂಬಾ ಚೆನ್ನಾಗಿದೆ, ಫೈಟ್ ತುಂಬಾ ಚೆನ್ನಾಗಿದೆ. ಫ್ಯಾಮಿಲಿ ಮೂವಿ, ತುಂಬಾ ಫ್ಯಾಮಿಲಿ ಸಮೇತ ಬಂದು ನೋಡಿ ನೂರಾರು ಇದು ದಿನ ಬಂದು ಆರಾಯಿಸ್ಬೇಕಂತ ನಾವು ಕೇಳ್ಕೊಳ್ತಾ ಇದ್ದೀರಿ. ಕನ್ನಡ ನಾಗು ಅಂತ.